Hi friends, good morning, welcome to Fat Bike Rider YouTube channel. So ಏನೇನೋ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೆ, ಚೆಸ್ಟ್ ಮೌಂಟ್ ಎಲ್ಲ ಹಾಕ್ಕೊಂಡು ಒಂದು ರೈಡನ್ನು ತೋರಿಸ್ಬೇಕು ಅಂತ ಯೋಚನೆ ಮಾಡ್ಕೊಂಡು ಬಂದಿದ್ದೆ. ಬಟ್ ಯಾಕೋ ಚೆಸ್ಟ್ ಮೌಂಟ್ ಅದು ಸರಿ ಆಗಲೇ ಇಲ್ಲ, ಅದು ಜಂಪಿಗೆ ಫುಲ್ ಕೆಳಗೆ ಹೋಗ್ತಾ ಇತ್ತು. ಸೊ ಮೊಬೈಲು ಫುಲ್ ಡೌನ್ ಆಗ್ತಾಯಿತ್ತು. ಹಾಗಾಗಿ ಅದನ್ನ ಬಿಚ್ಚಿಟ್ಟು ಸೀದಾ ಇಲ್ಲಿ ನಮ್ಮದೊಂದು ಶಾಲೆ ಇದೆ, ಶಾಲೆ ಫೀಲ್ಡ್ ಹತ್ರ ಬಂದಿದ್ದೀನಿ. ಸೊ ಈ ಫೀಲ್ಡ್ ನನ್ನ ಈ ಒಂದು ಚಾನಲ್ನ ಎರಡನೇ ವೀಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ. ಸೊ ಈ ಫೀಲ್ಡಲ್ಲೇ ನಾನು ನನ್ನ ವೈಫಿಗೆ ಸ್ಕೂಟಿನ ಕಲಿಸಿದ್ದು. ಸೊ ಮೊದಲು ನಂದು ಯೂಟ್ಯೂಬ್ ಚಾನಲ್ ಇದ್ದಿದ್ದು RJ vlogs and stories ಅಂತೇಳಿ. ಸೊ ಆ ಒಂದು ಚಾನಲ್ ಮಾಡಿದಂಥ ಉದ್ದೇಶ ಏನಪ್ಪ ಅಂದರೆ, ನಾರ್ಮಲಾಗಿ ಎಲ್ಲರೂ ಟ್ರಾವೆಲ್ ಮಾಡಿದಾಗ ಒಂದು ವ್ಲಾಗ್ ಮಾಡಿ ಹಾಕೋಣ ಅಂತ ಯೋಚನೆ ಇತ್ತು. ಸ್ಕೂಟಿಲಿ ಎಲ್ಲ ಟ್ರಾವೆಲ್ ಮಾಡಿದಂಥ ಟೈಮಲ್ಲಿ ಒಂದು ವ್ಲಾಗ್ ಮಾಡಿ ಹಾಕೋಣ ಅಂತ ಯೋಚನೆ ಇತ್ತು. ಆದರೆ ಹೆಚ್ಚಾಗಿ ನಾವೆಲ್ಲೂ ಟ್ರಾವೆಲ್ ಮಾಡ್ತಾ ಇರಲಿಲ್ಲ. ಹಾಗಾಗಿ ಏನು ಮಾಡಬೇಕು ಏನು ಅಂತ ಗೊತ್ತಾಗದೆ ಅದು ಇದು ಏನೇನೋ ವೀಡಿಯೋಸ್ ಎಲ್ಲ ಹಾಕೋಕ್ಕೆ ಶುರು ಮಾಡಿದ್ದೆ. ಅಂದರೆ ಈ ಕುಕ್ಕಿಂಗ್ ಅದು ಇದು ಎಲ್ಲ ವೀಡಿಯೋಸ್ ಹಾಕೋಕ್ಕೆ ಶುರು ಮಾಡಿದ್ದೆ. ಅದು ಅಷ್ಟೊಂದು ಕ್ಲಿಕ್ ಆಗಲಿಲ್ಲ. ನೀವು ಬೇಕಾದ್ರೆ ನನ್ನ ಚಾನಲ್ ಇದೇ ಒಂದು fatbikerider ಏನಿದೆ ಆ ಚಾನಲಲ್ಲಿ ನೋಡಿದರೆ ನನ್ನ ಹಳೆ ವೀಡಿಯೋಸಲ್ಲಿ ಸೊ ಸ್ಕೂಟಿ ಕಲಿಸಿರುವಂಥ ವೀಡಿಯೋಗೆ ಹೈಯೆಸ್ಟ್ ವ್ಯೂಸ್ ಬಂದಿರೋದು 18,000 ಸಮಥಿಂಗ್ ವ್ಯೂಸ್ ಬಂದಿದೆ. ಸೊ ಅದಕ್ಕೆ ಹೆಚ್ಚು ಸಬ್ಸ್ಕ್ರೈಬರ್ ಆಗಿರೋದು. ಹಾಗಾಗಿ ಅದೇ ರೀತಿ ಏನಾದ್ರು ಕಂಟೆಂಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೆ. ಅದೇ ರೀತಿ ಕಂಟೆಂಟ್ ನಾನು ಎಲ್ರಿಗೂ ಸ್ಕೂಟಿನ ಕಲಿಸೋದಕ್ಕಾಗೋದಿಲ್ವಲ್ಲ, ಹಾಗಾಗಿ ಆವಾಗ ನನಗೆ ಹೊಳ್ದದ್ದು ಒಂದು ಸೈಕಲ್ ತಗೊಂಡು ಆ ಸೈಕಲಲ್ಲಿ ನನ್ನ ರೈಡಿಂಗ್ ಎಕ್ಸ್ಪೀರಿಯೆನ್ಸನ್ನು, ನಾನು ಕೂಡ ಆ ಸೈಕಲ್ ಬಗ್ಗೆ ಕಲಿಯೋದನ್ನು, ಹಾಗೆ ಒಂದು ರೈಡನ್ನು ತೋರ್ಸೋಣ, ನನ್ನ ಕೆಲಸಕ್ಕೂ ಕೂಡ ಅದು ಸುಲಭ ಆಗುತ್ತೆ ಅಂತ ಯೋಚನೆಯಲ್ಲಿ ಒಂದು ವೇಳೆ ನಾನು ಸ್ಕೂಟಿ ತಗೊಂಡಿರಲಿಲ್ಲ ಅಂದರೂ ನಾನು ಸೈಕಲ್ ತಗೋಬೇಕು ಅಂತಲೇ ಯೋಚನೆ ಮಾಡಿದ್ದೆ. ಅದರಲ್ಲೂ ನಾನು ಫ್ಯಾಟ್ ಟೈರ್ ಇರುವಂಥ ಸೈಕಲ್ ತಗೋಬೇಕು ಅಂತ ಯೋಚನೆ ಮಾಡಿದ್ದೆ. ಆಮೇಲೆ ಸ್ಕೂಟಿನ ತಗೊಂಡು ಸೈಕಲ್ ಪ್ಲ್ಯಾನು ಪೋಸ್ಟ್ಪೋನ್ ಆಗಿತ್ತು. ಈಗ ಮತ್ತೆ ಸೈಕಲ್ನ ತಗೊಂಡಿದ್ದೀನಿ. ಸೊ ಸೈಕಲ್ ಯಾವುದು ತಗೋಬೇಕು ಅಂತ ಯೋಚನೆ ಮಾಡ್ತಾಯಿದ್ದೆ. ನನಗೆ ಫ್ಯಾಟ್ ಟೈರ್ ಸೈಕಲೇ ಬೇಕಿತ್ತು. ಹಾಗೆ ಯೋಚನೆ ಮಾಡ್ತಾಯಿದ್ದಾಗ ಯೂಟ್ಯೂಬಲ್ಲಿ fatbikervaibhav ಅಂತ ಒಬ್ಬರು ಚಾನಲ್ ಇದೆ. ಸೊ ಅವರು ತುಂಬ ಸೈಕಲ್ಸ್ಗಳ ರಿವ್ಯೂ ಮಾಡ್ತಾರೆ. ಸೊ ಅದರಲ್ಲಿ ನನಗೆ ಇಷ್ಟ ಆಗಿದ್ದು ಫಿಟ್ ಟ್ರಿಪ್ನ ಮ್ಯೂಟೆಂಟ್ ಅನ್ನುವಂಥ ಸೈಕಲ್. ಅದು ಮಿಲಿಟ್ರಿ ಪೇಂಟ್ ಹೊಂದಿರುವಂಥ ಸೈಕಲ್, ಗೇರ್ ಸೈಕಲ್. ಸೊ ಹಾಗಾಗಿ ಅದು ನನ್ನ ಬಜೆಟ್ ರೇಂಜಿಗಿತ್ತು, ಅಂದರೆ ಒಂದು 15,000 ಒಳಗಿತ್ತು. ಹಾಗಾಗಿ ನಾನು ಅದನ್ನ ಪರ್ಚೇಸ್ ಮಾಡಬೇಕು ಅಂತ ಯೋಚನೆ ಮಾಡಿ ಪರ್ಚೇಸ್ ಕೂಡ ಮಾಡಿದ್ದೀನಿ. ಈಗಾಗಲೇ 2 ತಿಂಗಳಾಯಿತು, 2-3 ತಿಂಗಳಾಯಿತು ಅದನ್ನ ಪರ್ಚೇಸ್ ಮಾಡಿ. ಸೊ ವಿಡಿಯೋ ಮಾಡಬೇಕಂತ ಪ್ಲ್ಯಾನ್ ಎಲ್ಲ ಮಾಡ್ಕೊಂಡಿದ್ದೆ. ಮತ್ತು ಒಂದಷ್ಟು ಸಮಸ್ಯೆಗಳಾಯಿತು ಸೈಕಲಲ್ಲಿ. ಅದೇನು ಅಂತ ಮುಂದೆ ನಾನು ಹೇಳ್ತೀನಿ. ಸೊ ಬನ್ನಿ ಈಗ ನನ್ನ ಸೈಕಲ್ನ ನೋಡೋಣ.
ನೋಡಿ, ಇದೇ ನನ್ನ fit trip mutant fat bike. So ಇದು ನನಗೆ ಆ್ಯಕ್ಚುಲಿ ತುಂಬಾ ಇಷ್ಟ ಆಗಿದೆ ಸೈಕಲು. ಹಾಗಾಗಿನೇ ನಾನು ಇದನ್ನು ನಾನು ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿದ್ದು. 15,999 ಏನೋ ಇತ್ತು ಸೈಕಲ್ಗೆ. ಸೊ ಒಂದಷ್ಟು ಆಫರ್ ಆವಾಗ ಸಿಕ್ಕಿತ್ತು ನನಗೆ. ಹಾಗಾಗಿ ನನಗೊಂದು ಸ್ವಲ್ಪ ಕಮ್ಮಿಗೆ ಬಿತ್ತು ಸೈಕಲ್. ಸೊ ಇದರ ಬಗ್ಗೆ ಹೇಳೋದಾದ್ರೆ ಚೆನ್ನಾಗಿದೆ ಸೈಕಲ್. ನಮಗಂದರೆ ನಾನು ಆ್ಯಕ್ಚುಲಿ ಗೇರ್ ಸೈಕಲ್ ಇದುವರೆಗೂ ಓಡಿಸಿರಲಿಲ್ಲ. ಸೊ ನಾನು ನಾರ್ಮಲ್ ಸೈಕಲಾದರೂ ಓಡಿಸಿದೆ. ಯಾಕಂದರೆ ನಾರ್ಮಲ್ ಸೈಕಲ್ಗೆ ಏನು ಎಕ್ಸ್ಪೀರಿಯೆನ್ಸ್ ಬೇಡ, ಒಂದು ಸ್ವಲ್ಪ ಸೈಕಲ್ ತುಳಿಯೋಕೆ ಗೊತ್ತಿರೋ ಸಾಕು ಅಂತ ಇತ್ತು. ಆದರೆ ಗೇರ್ ಸೈಕಲ್ಗೆ ಗೇರ್ ಚೇಂಜ್ ಮಾಡೋ ಟೈಮ್ ಟೈಮಿಗೆ ಗೇರ್ ಚೇಂಜ್ ಮಾಡೋದು ಹೇಗೆ ಏನು ಅಂತ ಗೊತ್ತಾಗಬೇಕಿತ್ತು. ಹಾಗಾಗಿ ನಾನು ಕಲಿಯೋದಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಂಡೆ. ಆ ಮಧ್ಯದಲ್ಲಿ ಈ ಒಂದೊಂದು ಸತಿ ಚೈನು ಸೌಂಡ್ ಮಾಡುತ್ತೆ ಅಲ್ಲ ಗೇರ್ ಚೇಂಜ್ ಮಾಡುವಾಗ, ಸ್ವಲ್ಪ ಗೇರ್ ಚೇಂಜ್ ಮಾಡೋದು ಸ್ಲೋ ಆದರೆ ಸೌಂಡ್ ಮಾಡುತ್ತೆ. ಸೊ ಅದನ್ನು ನಾನು ಏನು ಮಾಡ್ತಿದ್ದೆ, ಓ ಏನೋ ಸೈಕಲಲ್ಲಿ ಪ್ರಾಬ್ಲಮ್ ಇದೆ, ಸೈಕಲಲ್ಲಿ ಪ್ರಾಬ್ಲಮ್ ಇರೋ ಬರೋ ಯೂಟ್ಯೂಬ್ ವೀಡಿಯೋಸ್ ಎಲ್ಲ ನೋಡಿ ಈ ಕಡೆಯಿಂದ ಗೇರ್ ಕೇಬಲ್ನ ಲೂಸ್ ಮಾಡೋದು, ಟೈಟ್ ಮಾಡೋದು, ಅದು ಇದು ಎಲ್ಲ ಚೇಂಜ್ ಮಾಡೋಕ್ಕೆ ಟ್ರೈ ಮಾಡಿ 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 ಲಾಸ್ಟಿಗೆ ಗೇರ್ ಟ್ಯೂನೇ ಹಾಳಾಗೋಯ್ತು. ಅದನ್ನು ಸರಿ ಮಾಡೋದಕ್ಕೇ ನನಗೆ ಹತ್ರ ಹತ್ರ 2 ತಿಂಗಳು ಹಿಡೀತು. ಯಾಕಂದರೆ ಸ್ವಲ್ಪ ಸ್ವಲ್ಪ ಡೈಲಿ ಸ್ವಲ್ಪ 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 ಟ್ರೈ ಮಾಡೋಕ್ಕೆ ನೋಡ್ತಿದ್ದೆ. ಯಾಕಂದರೆ ಇಡೀ ದಿನ ಮಾಡೋದಕ್ಕೂ ನನಗೆ ಬೇರೆ ಕೆಲಸಗಳಿರ್ತಾಯಿತ್ತು. ಹಾಗಾಗಿ ಅದು ಮಾಡೋಕ್ಕಾಗ್ತಾನೆ ಇರಲಿಲ್ಲ. ಅದ್ರ ಮೇಲೆ ಸಂಜೆ ಹೊತ್ತಲ್ಲಿ ನನ್ನ ಮಗ ಬಂದರೆ ಅದಕ್ಕೂ ಅವಕಾಶ ಇರ್ತಾ ಇರಲಿಲ್ಲ ಸೈಕಲ್ನ ರೆಡಿ ಮಾಡೋದಕ್ಕೆ. ಹಾಗಾಗಿ ನನಗೊಂದು ಸ್ವಲ್ಪ ಟೈಮ್ ಹಿಡೀತು. ಈಗ ನೀವು ಕೇಳ್ಬೋದು, ಈ ಆರಾಮಲ್ಲಿ ಸೈಕಲ್ ಶಾಪಿಗೆ ತೊಗೊಂಡೋಗಿದ್ದಿದ್ರೆ ಆಗ್ತಾಯಿತ್ತಲ್ಲ ಅಂತ. ಅದು ಒಂದು ಏನು ವಿಷಯ ಅಂದರೆ, ಸೈಕಲ್ ಶಾಪಿಗೆ ತೊಗೊಂಡೋಗ್ಬೋದಿತ್ತು. ಆದರೆ ಸೈಕಲ್ ಶಾಪಿಗೆ ಅಲ್ಲಿ ಹೇಗಪ್ಪ ಅಂದರೆ, ಒಂದು ಸೈಕಲ್ ರಿಪೇರಿ ಶಾಪ್ ಇದೆ, ಅವರು ನಾರ್ಮಲ್ ಸೈಕಲ್ ಮಾತ್ರ ರೆಡಿ ಮಾಡ್ತಾರೆ, ಗೇರ್ ಸೈಕಲ್ ಅವರಿಗೆ ಬರೋದಿಲ್ಲ ಅಂತ ಹೇಳಿದರು ಅವರು, ಟ್ಯೂನಿಂಗ್ ಎಲ್ಲ ಮಾಡೋದಕ್ಕೆ ಗೊತ್ತಾಗಲ್ಲ ಅಂತ. ಇನ್ನೊಂದು ಸೈಕಲ್ ಶಾಪ್ ಇದೆ, ಅಲ್ಲಿ ಸೈಕಲ್ನ ರಿಪೇರಿ ಮಾಡ್ತಾರೆ, ಸೈಕಲ್ನ ಸೇಲ್ ಮಾಡ್ತಾರೆ. ಸೊ ನಾನು ಫಸ್ಟ್ ಅವ್ರ ಹತ್ರ ಕೇಳಿದ್ದೆ, ನನಗೆ ಈ ಥರ ಈ ಥರ ಒಂದು ಸೈಕಲ್ ಬೇಕು ಅಂತ. ಸೊ ಅವರು ನಾನು ಇದೇ ಥರ ಸೈಕಲ್ ಅವರಿಗೆ ತೋರಿಸಿದ್ದೆ ಆನ್ಲೈನಲ್ಲಿರೋದು. ಸೊ ಅವರು ಏನೇನೋ ಹೇಳಿದರು, ಅದು ಆನ್ಲೈನಲ್ಲಿರೋದು ಕಮ್ಮಿ ರೇಟಿನ ಸೈಕಲ್ಲೇ, ಸೈಕಲ್ನ ಜಾಸ್ತಿ ರೇಟ್ ಹೇಳಿ ಆಮೇಲೆ ಕಮ್ಮಿ ಮಾಡ್ತಾರೆ, ಅದೇನೇನೇನೋ ಹೇಳಿದರು. ಆಮೇಲೆ ನನಗೆ ಒಂದು ಗೇರ್ ಕೇಬಲ್ ಬೇಕಿತ್ತು. ನನ್ನ ಗೇರ್ ಕೇಬಲಲ್ಲಿ ಸ್ವಲ್ಪ ಅದು ಗೇರ್ ಕೇಬಲ್ ತಂತಿ ಎಲ್ಲ ಬಿಚ್ಚೋಗಿತ್ತು. ಸೊ ನಾನು ಹೊಸ ಗೇರ್ ಕೇಬಲ್ನೇ ಹಾಕಬೇಕಂತ ಯೋಚನೆ ಮಾಡಿ ಅವ್ರ ಹತ್ರ ಕೇಳಿದಾಗ ಅವ್ರು ನನಗೆ ಗೇರ್ ಕೇಬಲ್ ಕೊಡಲಿಲ್ಲ, ನಾನು ಇಲ್ಲ ಅಂತಲೇ ಹೇಳಿದರು. ನೀವೇ ಯೋಚನೆ ಮಾಡಿ, ಒಂದು ಸೈಕಲ್ ಶಾಪ್ ಇಟ್ಟಿರೋರಿಗೆ ಅವ್ರ ಹತ್ರ ಗೇರ್ ಸೈಕಲ್ ಇದೆ ಅಂದಮೇಲೆ ಗೇರ್ ಕೇಬಲ್ ಇರದೇ ಇರುತ್ತಾ? ಸೊ ಅವ್ರು ನನಗೆ ಕೊಡಲಿಲ್ಲ. ನಾನೇನು ಮಾಡಿದೆ, ಮತ್ತೆ ನಾನು ಫ್ಲಿಪ್ಕಾರ್ಟಲ್ಲಿ ಅದನ್ನು ತಗೊಂಡು ಸೊ ನಾನು ಗೇರ್ ಕೇಬಲ್ ಚೇಂಜ್ ಮಾಡಿದೆ. ಅದೇನಾಗ್ತಾಯಿತ್ತು, ಫ್ರಂಟು ಸರಿ ಆದರೆ ಬ್ಯಾಕು ಸರಿ ಆಗ್ತಾಯಿರಲಿಲ್ಲ, ಬ್ಯಾಕು ಸರಿ ಆದರೆ ಫ್ರಂಟು ಸರಿ ಆಗ್ತಾಯಿರಲಿಲ್ಲ ಗೇರು. ಹಾಗೂ ಹೀಗೂ ಹೇಗೋ ಪ್ರಯತ್ನ ಮಾಡಿ ಎಷ್ಟು ವೀಡಿಯೋಸ್ ನೋಡಿದ್ದೀನಿ ಅಂದರೆ ನನಗೆ ಗೊತ್ತು, ತುಂಬ ಲಕ್ಷಗಟ್ಟಲೆ ವ್ಯೂಸ್ ಇರೋಂಥ ವೀಡಿಯೋಸ್ ನೋಡಿದ್ದೀನಿ. ಆದರೆ ನಾನು ಸರಿ ಮಾಡಿದ್ದು ಮಾತ್ರ ಒಂದು ಒಂದು ಹೆಚ್ಚು ಕಮ್ಮಿ ಒಂದು 7-8 ಸಾವಿರ 15,000 ಏನೋ ಸಬ್ಸ್ಕ್ರೈಬರ್ ಇತ್ತಂತ, ನಂಗೆ ಸರಿ ನೆನಪಿಲ್ಲ. ಸೊ ಅವರ ವೀಡಿಯೋಸಲ್ಲಿ ಒಂದು ವೀಡಿಯೋಗೆ 600 ಚಿಲ್ಲರೆ ಏನೋ ವ್ಯೂಸ್ ಇತ್ತು. ಫ್ರಂಟ್ ಡಿರೈಲರ್ನ ಸರಿ ಮಾಡುವಂಥ ವೀಡಿಯೋಗೆ 600 ಚಿಲ್ಲರೆ ವ್ಯೂಸ್ ಇತ್ತು. ಸೊ ಅದನ್ನು ನೋಡಿ ನಾನು ಕರೆಕ್ಟಾಗಿ ಮಾಡಿದೆ. ಅವ್ರು ತುಂಬ ಡೀಟೇಲಾಗಿ ಕ್ಲೀನಾಗಿ ಹೇಳ್ಕೊಟ್ಟಿದ್ರು. ಅದನ್ನು ನೋಡಿ ಕರೆಕ್ಟಾಗಿ ಮಾಡಿ ಅದ್ರ ಮೇಲೆ ಸೊ ನಾನು ಓಡಿಸಿ ಎಲ್ಲ ಟ್ರೈ ಮಾಡಿದೆ, ಕ್ಲೀನ್ ಆಯಿತು ಸೈಕಲ್, ಏನೂ ತೊಂದರೆ ಆಗಲಿಲ್ಲ, ಕ್ಲೀನ್ ಆಗಿದೆ, ಏನೂ ಸಮಸ್ಯೆ ಆಗಲಿಲ್ಲ. ಈಗ ಒಂದು ಸ್ವಲ್ಪ ಡಿಸ್ಕ್ ಬ್ರೇಕ್ ಕೇಬಲ್ ಒಂದು ಸ್ವಲ್ಪ ಏನೋ ಲೂಸ್ ಇದೆ, ಸೊ ಅದನ್ನು ಸರಿ ಮಾಡಬೇಕು. ಅದು ಬಿಟ್ಟರೆ ಸೈಕಲ್ ಓಡಿಸೋದಕ್ಕೆಲ್ಲ ಚೆಂದ. ಅಂದರೆ ಫ್ಯಾಟ್ ಬೈಕ್ ಸೈಕಲೆಲ್ಲ ಅದು ಮತ್ತು 2-3 ತಿಂಗಳಾಯಿತು ನನ್ನ ಸೈಕಲ್ ಓಡಿಸಿ. ಹಾಗೆ ಸ್ಟಾರ್ಟಿಂಗಲ್ಲಿ ಒಂದು 2 ದಿನ ಓಡಿಸುವಾಗ ಕಾಲು ನೋವೆಲ್ಲ ಬಂತು, ಅದಷ್ಟೇ. ಮತ್ತು fat bike actually fat bike cycle ಇರೋದು ಎಕ್ಸಸೈಸಿಗೆ ಯೂಸ್ ಆಗಲಿ ಅಂತ, ಸ್ವಲ್ಪ ದಪ್ಪ ಎಲ್ಲ ಇರ್ತಾರಲ್ಲ ಅಂಥವರ ಫ್ಯಾಟ್ನ ರೆಡ್ಯೂಸ್ ಮಾಡೋದಕ್ಕೋಸ್ಕರ ಸ್ವಲ್ಪ ಎಕ್ಸಸೈಸ್ ಆಗಲಿ ಅಂತೇಳಿ ಫ್ಯಾಟ್ ಬೈಕ್ ಇರೋದು. ಸೊ ನನಗೆ ಫ್ಯಾಟ್ ಟೈರ್ ತುಂಬ ಇಷ್ಟ, ಅದಕ್ಕೋಸ್ಕರನೇ ನಾನು ಸೈಕಲ್ ತಗೋಬೇಕು. ನಾನು ಇವತ್ತು ಒಂದು ಸಣ್ಣ ಒಂದು ರೈಡಿಂಗ್ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡು ಎಲ್ಲ ಪ್ಲ್ಯಾನ್ ಮಾಡಿದ್ದೆ. ಆದರೆ ಯಾಕೋ ಆ ಒಂದು ಚೆಸ್ಟ್ ಮೌಂಟು ಸರಿಯಾಗೇ ನಿಲ್ತಾ ಇರಲಿಲ್ಲ. ಅಂದರೆ ರೈಡ್ ಮಾಡ್ತಾ ಮಾಡ್ತಾ ಇದ್ದಾಗ ಅದು ಫುಲ್ ಡೌನ್ ಆಗ್ತಾಯಿತ್ತು ಚೆಸ್ಟ್ ಮೌಂಟ್. ಹಾಗಾಗಿ ಅದನ್ನ ಯೂಸ್ ಮಾಡದೆ ಸೀದಾ ಇಲ್ಲಿ ಫೀಲ್ಡಿಗೆ ತಗೊಂಬಂದಿದ್ದೀನಿ. ಇಲ್ಲಿ ಬ್ಯಾಕ್ ಕಾಣ್ತಾ ಇದೆ, ಅದೇ ನಮ್ಮ ಶಾಲೆ. ನಾನು ಆ್ಯಕ್ಚುಲಿ 5th ತನಕ ಓದಿದ್ದೆ, ಅದನ್ನು ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಿ, ಹಾಗಾಗಿ ಮತ್ತೆ ಅದನ್ನೇ ಹೇಳೋದು ಬೇಡ. ಸೊ ಇದಿಷ್ಟು ಸಣ್ಣ ವೀಡಿಯೋ ಈ ಒಂದು ಚಾನಲಲ್ಲಿ. ಮುಂದೆ ನಾನೊಂದು ರೈಡಿಂಗ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೊಂಡು ಸಣ್ಣ ಸಣ್ಣ ರೈಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇವತ್ತೇ ಅದನ್ನು ಮಾಡೋಣ ಅಂತ ಯೋಚನೆ ಮಾಡಿದೆ. ಒಂದು ಸ್ವಲ್ಪ ದೂರ ಹೋಗಿ ನಿಮ್ಗೆ ಅದ್ರ ಒಂದು ಎಕ್ಸ್ಪೀರಿಯನ್ಸ್ನ ಹೇಳೋಣ, ಯಾವ ಥರ ವಿವಿಂಗ್ ಆ್ಯಂಗಲ್ ಬರುತ್ತೆ ಅಂತ ನನಗೂ ಗೊತ್ತಿಲ್ಲ ಚೆಸ್ಟ್ ಮೌಂಟ್ ಹಾಕ್ಕೊಂಡ್ರೆ. ಹಾಗಾಗಿ ಅದೂ ನನಗೆ ಗೊತ್ತಾದಂಗೆ ಆಗುತ್ತೆ ಅಂತೇಳಿ ಯೋಚನೆ ಮಾಡಿ ಬಂದಿದ್ದೆ, ಬಟ್ ಆಗಲಿಲ್ಲ ಅದು. ಯಾಕೋ ನಾನು ಮೊನ್ನೆಯಿಂದನೂ ಕೂಡ ಇದೇ ಥರ ವೀಡಿಯೋಸ್ ಮಾಡಬೇಕಂತ ಯೋಚನೆ ಮಾಡ್ತಾಯಿದ್ದೀನಿ, ಆಗ್ತಾನೇ ಇಲ್ಲ ಅಂತ ಗೊತ್ತಿಲ್ಲ. ಒಟ್ರಾಶಿ ವೀಡಿಯೋಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಇವತ್ತು ಕೂಡ ಅದು ಚೆಸ್ಟ್ ಮೌಂಟ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡೋಣ ಹೇಗೆ ಮಾಡೋದಂತ ನನಗೂ ಗೊತ್ತಿಲ್ಲ. ಅದನ್ನ ಈಗ ಅದು ಅಷ್ಟು ನಾನು ಫುಲ್ ಕಂಪ್ಲೀಟಾಗಿ ಟೈಟ್ ಮಾಡಿದ್ದೆ, ಆದರೂ ಕೂಡ ಅದು ಶೇಕಾಗಿ ಬೆಂಡಾಗ್ತಾಯಿತ್ತು. ನೋಡೋಣ. ಆದರೆ ಈಗ ಒಂದು ಮೊಬೈಲ್ ಇಟ್ಕೊಂಡು ನಾನು ಸೈಕಲ್ ರೈಡ್ ಮಾಡಿ ತೋರಿಸ್ತೀನಿ ಹೇಗೆ ಏನು ಅಂತ. ಅಂತೂ ಟ್ರೈ ಮಾಡ್ತಾಯಿದ್ದೀನಿ ವೀಡಿಯೋಸ್ ಮಾಡೋದಕ್ಕೆ.
ಓಕೆ ಫ್ರೆಂಡ್ಸ್, ಇದೊಂದು ಸಣ್ಣ ವೀಡಿಯೋನ ನಾನು ನಿಮಗೆ ತೋರಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಅದು ಚೆಸ್ಟ್ ಮೌಂಟ್ನ ಸರಿ ಮಾಡಿಕೊಂಡು ಮತ್ತೊಂದು ಸ್ವಲ್ಪ ಲಾಂಗ್ ವೀಡಿಯೋನ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಒಂದು ಪ್ರಯತ್ನಕ್ಕೆ ನಿಮ್ಮೊಂದು ಬೆಂಬಲ ಬೇಕು, ಯಾಕಂದರೆ ಹೊಸದಾಗಿ ಹೊಸ ಕಂಟೆಂಟ್ ಮೂಲಕ ಈ ಚಾನಲ್ಗೆ ಮತ್ತೆ ಬಂದಿದ್ದೀನಿ. ಸೊ ನಿಮ್ಮೊಂದು ಸಪೋರ್ಟ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.